ಆ ಮಗಾಧ್ವರದೆಡೆಗೆ ಭುವನ ಸ್ತೋಮವಂದಿದೆ ಬರಲು.
ಆಹಾ ಆಹಾ, ಕಣ್ಣುಗಳು ಪಾವನವಾದವು, ಸಾರ್ಥಕವಾಯಿತು ನನ್ನ ಬದುಕಿರುವುದಕ್ಕೆ ಅನುಮಾನವೇ ಇಲ್ಲ. ಎಂತಹದ್ದೊಂದು ಯಾಗ ಮಂಟಪ ಇದು, ಎಂತಹ ವೈಭವಪೇತವಾದಂತಹ ಯಾಗ. ಅಪ್ಪ, ಬ್ರಾಹ್ಮಣರಾಡಿದ ಮಾತು ಸತ್ಯ. ನ ಭೂತೋ ನ ಭವಿಷ್ಯತಿ. ಇಂಥದ್ದೊಂದು ಯಾಗ ಹಿಂದೆ ಆಗಿರ್ಲಿಕ್ಕಿಲ್ಲ, ಮುಂದೆ ಆಗುವುದಕ್ಕೂ ಸಾಧ್ಯ ಇಲ್ಲ. ಅಂಥದ್ದೊಂದು ಯಾಗವನ್ನು ಮಾಡುವ ಸಾಮರ್ಥ್ಯ ಇದ್ರೆ ನನ್ನಪ್ಪ ನನ್ನಪ್ಪ ದಕ್ಷನಿಂದ ಮಾತ್ರ ಸಾಧ್ಯ. ಆಹಾ, ಎಷ್ಟು ಸಂತೋಷವಾಗ್ತಾ ಇದೆ. ನನ್ನಪ್ಪ ಅಲ್ಲ, ದಕ್ಷಿಣ ಮಗಳು ನಾನು ಅಂತ ಹೇಳಿಕೊಳ್ಳುವುದಕ್ಕೆ ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮವರಲ್ಲಿ ಹೇಳಿದೆ ನಾನು, ಬನ್ನಿ ಸ್ವಾಮಿ, ಒಂದು ದಿವಸದ ಮಟ್ಟಿಗಾದರೂ ಯಾಗವನ್ನು ನೋಡಿ ಹೋಗೋಣ ಅಂತ. ಹೋಗಿ ಮೊದಲಾಗಿ ನಾನು ಹೇಳಬೇಕು, ನನ್ನಪ್ಪನ ಮನೆಯ ವೈಭವ, ನನ್ನಪ್ಪನ ಮನೆ ನಡೆದಂತಹ ಯಾಗ, ಅದು ನನ್ನ ನಾನು ಸವಿಸ್ತಾರವಾಗಿ ಹೇಳಬೇಕು ಹೇಳ್ಬೇಕು ಹೇಳ್ಬೇಕು ಅಂತ. ಆದ್ರ ಮೊದಲು ನನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆ? ಹೋ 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 ಹೋ, ಎತ್ತರದ ಯಾಗ ಮಂಟಪದಲ್ಲಿ ಕುಳಿತಿದ್ದಾರೆ. ಹೋಗಿ ನನ್ನ ಅಪ್ಪನಿಗೆ ನಮಸ್ಕರಿಸುತ್ತೇನೆ. ಆಶ್ಚರ್ಯ ಆಗ್ಬೇಕು ಅವನಿಗೆ, ಬಾಜಿ ತಬ್ಬಿಕೊಳ್ಬೇಕು. ಅಪ್ಪ ಅಪ್ಪ
ಬಂದು ತಾಯಿ ತಂದೆಯರ ಕಾಣುತ್ತ
ಅಮ್ಮ,
ತಾಯಿ
ಅಕ್ಕ,
ಕೋಮಲೆಯ ಏನೊಂದು ನುಡಿದದಿರೆ ಸತಿ ಚಿಂತಾ ಮಗೋದಭಿಯೊಳಗೆ ಮುಳುಗಿದಳು ಅಧಿಕ ಬೆರಗಿನಲಿ.
ಏನು ಆಶ್ಚರ್ಯ ಇದು. ನನ್ನಪ್ಪ ಯಾಗ ಮಂಟಪದಲ್ಲಿ ಕುಳಿತಿದ್ದಾನೆ, ಹೋಗಿ ಮಾತನಾಡಿಸಬೇಕು ಅಂತ ನಾನು ವಂದಿಸಿದ್ರೆ ನನ್ನನ್ನು ಕಂಡು ಕಾಣದ ರೀತಿಯಲ್ಲಿ ಮುಖ ತಿರುಗಿಸಿಕೊಳ್ತಾ ಇದ್ದಾನೆ. ಏನೋ ಗಡಿಬಿಡಿ ಇರಬಹುದು. ಅಮ್ಮನಿಗೆ ಕೈ ಮುಗಿದರೆ ಆಶೀರ್ವದಿಸಬೇಕು ಅಂತ ನನ್ನ ಅಮ್ಮ ಇಲ್ಲ, ನನ್ನ ಅಮ್ಮ ನನ್ನ ಅಪ್ಪ ತಡೀತಾ ಇದ್ದಾನೆ. ನನ್ನ ಅಕ್ಕಂದಿರಲ್ಲ ನನ್ನನ್ನು ಕಂಡು ಕಾಣದ ರೀತಿಯಲ್ಲಿ ಮುಖ ತಿರುಗಿಸಿಕೊಳ್ತಾ ಇದ್ದಾರೆ. ಬಂದು ಬಾಂಧವರೆಲ್ಲ ತಾತ್ಸಾರ ದೃಷ್ಟಿಯನ್ನು ಬೀರ್ತಾ ಇದ್ದಾರೆ. ಯಾಕೆ ಹೀಗೆ? ಓಹೋ, ನಮ್ಮವರು ಆಡಿದ ಮಾತು ಸತ್ಯ. ಕರೆಯದೆ ಹೋಗಕೂಡದು. ನಾನು ಬರುವುದಿಲ್ಲ ಗೌರಿ, ನೀನು ಹೋಗಬೇಡ. ಇಲ್ಲ, ಅವರ ಮಾತನ್ನು ಮಿಕ್ಕಿ ಮೀರಿ ಬಂದರು ನನ್ನಪ್ಪನ ಮನೆಯಲ್ವೇ, ಅಪ್ಪನ ಮನೆಗೆ ಕರೆಬೇಕೆ? ಅದರಲ್ಲಿ ಇವ್ರ ಮನೆ ಊಟಕ್ಕೆ ಬಂದದ್ದಲ್ಲ ನಾನು. ಯಾಗವಲ್ವೇ, ವಿಶೇಷವಾದಂತಹ ವೈಭವೋಪೇತವಾದಂತಹ ಯಾಗವನ್ನು ನೋಡ್ತೇನೆ, ಮತ್ತೆ ಹಿಂದಿರುಗಿ ಹೋಗ್ತೇನಂತೆ. ಯಾಗ ನಡಿಗೆ ನೋಡೋಣವಂತೆ.
ಯಾಗದ ಸೊಬಗೀಕ್ಷಿಸಿ ಇಂದ್ರಾಯ ಸ್ವಾಗ ಇಂದ್ರಾಯ ಇದಯ ಮಮ ಅಗ್ನಯೇ ಸ್ವಾಹ ಅಗ್ನಯೇ ಇದಂ ನಮಃ.
ಯಮಾಯ ಸ್ವಾಹ.
ಯಮಾಯ ಇದಂ ನಮಃ.
ನಿರತೇ ಸ್ವಾಹ.
ನಿರ್ಹೃತಯ ಇದಂ ನಮಃ. ಯಾಗದ ಸೊಬಗೀಕ್ಷಿಸುವೆಯನುತ
ಆಹಾ ಆಹಾ
ಸೊಬಗೀಕ್ಷಿಸುವೆಯನುತ.
ಓ ಓ ಓ.
ವರುಣಾಯ ಸ್ವಾಹ.
ವರುಣಾಯ ಇದಂ ನಮಃ.
ವಾಯವೇ ಸ್ವಾಹ.
ವಾಯವ ಇದಂ ನಮಃ.
ಕುಬೇರಾಯ ಸ್ವಾಹ.
ಕುಬೇರಾಯ ಇದಂ ನಮಃ.
ಈಶಾಯ
ಈಶ್ವರ ಯಾಗ ಈಶನಿಗೆ ಇಲ್ಲ.
ಪತಿಭಾಗವನಿಡದಿಪ್ಪ ಕದುವಳಿ ಮುಗಿದುತ್ತ ತೂಗುತ್ತ ಶಿರವ ಹೊರಗದಾಯಿ ಕೈ ತಳಗಾಯ್ತನು ತಳಲಿದಳು ಸಭೆಯೊಳಗೆ.
ಯಾತಕ್ಕೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ.
ಯಾತಕ್ಕೆ ಬಂದೆನು ನಾನೇ ಪಾತಕಿ ಮಾಡುವ ಯಜ್ಞಕ್ಕೆ.
ಯಜ್ಞದ ರೀತಿಯ ಒಂದರಿಯದೆ ಬಂದೆ ಈ ತೆರನಾಗುತ್ತಲ.
ಯಜ್ಞದ ರೀತಿಯ ಒಂದರಿಯದೆ ಬಂದಿದ್ದರನಾಗುತ್ತಲ.
ಪತಿಗಳಿಗೆ ತ್ರೈಲೋಕ್ಯದ ಕ್ರತುವಿನ ಭಾಗವ ಕೊಡದಿಗ.
ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದಿಗ.
ಮತಿಯುತ ಯಾರ
ಮತಿಯುತ ಯಾರೇ ಬುದ್ಧಿಯು ಪಿತಗೆ ಬಂತು.
ಮತಿಯುತ ಯಾರೇ ಬುದ್ಧಿಯು ಪಿತಗೆ ತಗೆ ಬಂತು.
ಏನು ಆಶ್ಚರ್ಯ! ಬ್ರಾಹ್ಮಣರು ಮಂತ್ರ ಮೂಲಕವಾಗಿ ಅಷ್ಟ ದಿಕ್ಪಾಲಕರನ್ನ ಆಹ್ವಾನಿಸಿ ಹವಿರ್ಭಾಗವನ್ನು ಅರ್ಪಿಸ್ತಾ ಇದ್ದಾರೆ. ಇಂದ್ರ, ಅಗ್ನಿ, ವಾಯು, ವರುಣ ಮುಂತಾದವರನ್ನೆಲ್ಲ ಕರೆದು ಕರೆದು ಕೊಡ್ತಿರುವ ಸಂದರ್ಭಕ್ಕೆ ಕಡೆಯ ದಿಕ್ಕಿನ ಒಡೆಯನಾಗಿರುವಂತಹ ಮರದನ್ನು ನಿನ್ನೇನು ಆಹ್ವಾನಿಸ್ತಾರೆ ಎನ್ನುವಾಗ ನನ್ನಪ್ಪ ಬ್ರಾಹ್ಮಣರ ಬಾಯನ್ನು ಕಟ್ತಾ ಇದ್ದಾನೆ. ಇದನ್ನು ಈಶ್ವರ ಯಾಗ, ಇಲ್ಲಿ ಈಶನಿಗೆ ಹವಿಸ್ಸಿಲ್ಲ. ಹಾಗಿದ್ರೆ ಈಶನಿಗೊಬ್ಬನಿಗೆ ಹವಸನ್ನ ಕೊಡದೆ ಯಾಗ ಪೂರ್ಣವಾಗುವುದಕ್ಕುಂಟೆ? ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡದೆ ಯಾಗವನ್ನು ಪೂರ್ಣಗೊಳಿಸುವುದಕ್ಕೆ ಸಾಧ್ಯ ಉಂಟೆ? ಪೂರ್ಣವಾದರೂ ಅದು ಫಲವನ್ನು ಕೊಡುವುದಕ್ಕುಂಟೆ? ಹಾಗಿದ್ರೆ ಇದು ನನ್ನ ಅಪ್ಪನಿಗೆ ಗೊತ್ತಿಲ್ವೇ? ಯೋ ಮಹಾ ಬುದ್ಧಿವಂತನಲ್ಲಿ ನನ್ನಪ್ಪ ಗೊತ್ತಿದ್ದು ಈ ರೀತಿಯಾದಂತಹ ಕಾರ್ಯವನ್ನು ಮಾಡ್ತಾನೆ ಅಂತ ಆದ್ರೆ ಯಾಕೆ ಬುದ್ಧಿವಂತ ನನ್ನಪ್ಪನಿಗೆ?
ಹೌದು, ನಮ್ಮವರು ಆಡಿದ ಮಾತು ಸತ್ಯ. ನನ್ನ ಅಪ್ಪನಿಗೆ ಅಹಂಕಾರ ಅನುಮಾನವೇ ಇಲ್ಲ. ನನ್ನ ಅಪ್ಪನೇನೋ ಅಹಂಕಾರದಲ್ಲಿ ಈ ರೀತಿಯಾದಂತಹ ಯಾಗವನ್ನು ಕೈಗೊಂಡಿದ್ದಾನೆ, ವ್ಯರ್ಥವಾಗಿ ಖರ್ಚು ಮಾಡ್ತಾ ಇದ್ದಾನೆ, ಇಂಥದ್ದೊಂದು ಯಾಗವನ್ನು ನಡೆಸಿದ್ದಾನೆ. ಅವ ಯಾಗ ನಡೆಸ್ಲಿ, ನಾ ಯಾಕೆ ಬರಬೇಕಾಗಿತ್ತು, ನಾ ಯಾಕೆ ಬರಬೇಕಾಗಿತ್ತು? ನಮ್ಮವರು ಮೊದಲೇ ಹೇಳಿದ್ರು, ಗೌರಿ
ಹೋಗದಿರುವುದಿಲ್ಲ ಹೋದರೆ ಆಗುವುದೇ ಪರಿಯಂತೆನುತ.
ಹೋಗದಿರುವುದಿರಿ ಹೋದರೆ ಆಗುವುದೇ ಬರೆಯಲ್ಲ ಎನ್ನುತ್ತಾಗಲೇ ಬೇಡು ಈಗಿನ ಬಂದೆನಲ
ಆಗಲ ಬದಿಗಳು ಕೇಳುವುದ ನೀಗಿನ ಬಂಧನ.
ಹೋಗಿನ ನರದರಿ ಎಂದಿನ ರಾಗಮನವರಲಿ
ಹೋಗಿ
ದೇಹತ್ಯಾಗವೇ ದೇಹತ್ಯಾಗವೇ
ನಮ್ಮವರು ಹೇಳಿದ್ರು, ಗೌರಿ ಲೋಕ ಕಲ್ಯಾಣಾರ್ಥವಾಗಿ ಒಬ್ಬ ಯಾಗವನ್ನು ಹವನವನ್ನು ಮಾಡ್ತಾನೆ ಅಂತಾದ್ರೆ ಅದು ಶುಭ ಕ್ರತು. ಅದರ ಹೊರತಾಗಿ ತನ್ನ ದೊಡ್ಡಸ್ತಿಕೆಯನ್ನು ತನ್ನ ಅಹಂಕಾರವನ್ನು ಮೆರೆಸುವುದಕ್ಕಾಗಿ ಒಬ್ಬ ವ್ಯಕ್ತಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾನೆ ಅಂತ ಅದು ದುಷ್ಟ ಕ್ರತು. ಆ ಕ್ರತುವಿಗೆ ನಾನಂತೂ ಬರುವುದಿಲ್ಲ, ನೀನು ಹೋಗುವುದು ಬೇಡ ಅಂತ ಹೇಳಿ ನಮ್ಮವರ ಬಾಯಿ ಕಟ್ಟಿಬಿಟ್ಟೆ ನಾನು. ಬೇಡ ಹೋಗದಿರೆಂಬ ವಚನವನ್ನಾಡಿ ಕೆಡಿಸದಿರಿ. ಅವರ ಮಾತನ್ನ ಮಿಕ್ಕಿ ಮೀರಿ ಬಂದೆ ನಾನು. ಎಡಗಾಲು ಮುಂದಿಟ್ಟು ಮನೆಯಿಂದ ಹೊರಟು ಬಿಟ್ಟೆ ನಾನು. ಅದು ಅಪಶಕನ ಅಂತ ನನಗಾಗ್ಲೇ ಅರ್ಥ ಆಗಿತ್ತು. ನಮ್ಮವರ ಮಾತನ್ನ ಮಿಕ್ಕಿ ಮೀರಿ ಬಂದೆ, ಅನುಮಾನವೇ ಇಲ್ಲ. ಹೆಣ್ಣಾದವಳು ಗಂಡನ ಮಾತನ್ನ ಮಿಕ್ಕಿ ಮೀರಿ ಅಪ್ಪನ ಮನೆಗೆ ಹೋದ್ರು ಅವಮಾನವನ್ನೇ ಅನುಭವಿಸ್ತಾಳೆ ಅನ್ನೋದಕ್ಕೆ ನಾನು ಸಾಕ್ಷಿಯಾಗಿ ಹೋದ ಪ್ರಪಂಚ ಮುಖಕ್ಕೆ. ಗಂಡನ ಅಪ್ಪನ ಮನೆ ಹಾ ಮನೆಯಿಂದ ಆಚೆ ಹೋಗ ಕೂಡದವಳು ಅನುಮಾನವೇ ಇಲ್ಲ. ನಾನು ಹೀಗೆ ಹಿಂದಿರುಗಿ ಮನೆಗೆ ಹೋದ್ರೆ ನನ್ನನ್ನು ನಗುಮುಖದಲ್ಲಿ ಆಹ್ವಾನಿಸಿದ ನಮ್ಮವರು, ಗೌರಿ ಹೇಗಾಯ್ತು ಯಾಗ ಅಂತ ಕೇಳಿದ್ರೆ ಏನು ಅಂತ ಉತ್ತರಿಸಿ ನಾನು, ಸ್ವಾಮಿ ನನ್ನನ್ನು ಯಾರು ಅಲ್ಲಿ ಮಾತನಾಡಿಸ್ತಿಲ್ಲ ಅಂತ ಹೇಳಿ, ನನ್ನನ್ನೆಲ್ಲರೂ ಅವಮಾನಿಸಿದ್ರು ಅಂತ ಹೇಳಿ, ನಿಮ್ಮನ್ನು ಅವಮಾನಿಸುವುದಕ್ಕಾಗಿ ಮಾಡಿದಂತಹ ಯಾಗ ಅಂತ ಹೇಳಿ ಏನ್ ಹೇಳಿ ಏನ್ ಹೇಳಿ? ಇಲ್ಲ, ನಾನು ಹಿಂದಿರುಗಿ ಹೋಗುವುದಿಲ್ಲ. ಇಲ್ಲಿ ನನ್ನನ್ನು ಯಾರು ಮಾತನಾಡಿಸುವುದಿಲ್ಲ. ಹಿಂದಿರುಗಿ ಹೋದ ನಮ್ಮವರು ನನಗೆ ಕುಹಕ ಕುಹಕ ಮಾಡದೆ ಬಿಡುವುದಿಲ್ಲ. ಇಲ್ಲ, ಅಯ್ಯೋ ನಾ ಬರಬಾರ್ದಿತ್ತು, ಬಂದು ಕೆಟ್ಟೆ, ಬರಬಾರ್ದಿತ್ತು, ನಾ ಬಂದು ಕೆಟ್ಟೆ, ಅಯ್ಯೋ ನಾ ಬಂದು ಕೆಟ್ಟೆ.
ಲಕ್ಕಣ ಭಯ ನಕ್ಕಣ ಭಗ ಭೃಗುಮುನೀಶ್ವರ ಇಕ್ಕೆಲಗೆ ಕಸನೆ ಮಾಡಿದ
ಮಿಕ್ಕ ಮುನಿಗಳು ಸುರರು ಕಿರುನಗೆ
ಸೂತ ವೀಕ್ಷಿಸುತ್ತ
ಉಕ್ಕಿನ ಉಕ್ಕಿದ ಗಿಡಗಳ ಶಿವನ ಕಳೆದು ನೋಡಿ ಗುರುಗಳ ರೋಗದಲ್ಲಿ ಬದುಕಿಕೊಂಡು
ವಿಕಲಮತಿಗೆ
ವಿಕಲಮತಿ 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 ಕೇಳವ ಪರಮಾತ್ಮ
ದಕ್ಷ! ವಿಕಲಮತಿ ನೀನಿರುವುದಕ್ಕೆ ಅನುಮಾನವೇ ಇಲ್ಲ. ವಿಶೇಷವಾದಂತಹ ಯಾಗವನ್ನು ಮಾಡಿದ್ದೀಯ. ಆದರೆ ನಮ್ಮವರನ್ನ ಅವಮಾನಿಸುವುದರ ಮೂಲಕವಾಗಿ ಇಂತಹ ಪವಿತ್ರ ಯಾವ ಯಾಗವನ್ನ ಕೆಡಿಸಿಕೊಂಡು ಬಿಟ್ಟ, ಕೆಡಿಸಿಕೊಂಡು ಬಿಟ್ಟ ನೀನು.
ನಿನ್ನ ಗಂಡ ಏನು ಮಹಾ.
ನನ್ನ ಗಂಡ, ನನ್ನ ಗಂಡ ಮೃತ್ಯುವಿಗೆ
ಹ್ಮ್ ಹ್ಮ್
ಮೃತ್ಯುವಿಗೆ ಮೃತ್ಯುವಿಗೆ ಮೃತ್ಯು ಬರು ಪರ ವಸ್ತುವನ್ನು ಅವ ಖರೀದಿ ಬರಿವೆ. ಮೃತ್ಯುವಿನ ವಶವಾದ ನೀನು ಕೇಳೋ.
ನಮಃ.
ಹ್ಮ್
ನಮ್ಮವರ ಯೋಗ್ಯತೆ ನಿನಗೇನು ಗೊತ್ತು? ಮೃತ್ಯುವಿಗೆ ತಾ ಮೃತ್ಯುವ. ಪ್ರಪಂಚದ ಯಾವೆಲ್ಲ ಜೀವರಾಶಿಗಳನ್ನು ಸೆಳೆಯುವಂತಹ ಮೃತ್ಯುವಿಗೂ ಮೃತ್ಯುವೆನಿಸಿರುವಂತಹ ಮೃತ್ಯುಂಜಯನೆನಿಸಿರುವಂತಹ ನಮ್ಮವರ ಯೋಗ್ಯತೆಯನ್ನು ನೀನೇನು ಬಲ್ಲೆ, ನೀನೇನು ಬಲ್ಲೆ?
ಬಿಡು, ಹವಿಸ್ಸನ್ನ ಸ್ವೀಕರಿಸುವುದಕ್ಕೆ ದೇವತೆಗಳು ಬಂದಿದ್ದಾರಲ್ಲ.
ಕೂಡಿದೆ ಸೂರ. ಆಹಾ! ಯಾರು ದೇವೇಂದ್ರನ? ಓಹೋ, ಕಷ್ಟ ಬಂದ ಕಾಲಕ್ಕೆ ಕೈಲಾಸದವರೆಗೆ ಓಡೋಡಿ ಬಂದು ಹರ ಶಂಭೋ ಮಹಾದೇವ ಎನ್ನುವುದಾಗಿ ನಮ್ಮವರ ಪ್ರಾರ್ಥಿಸಿಕೊಳ್ಳುವ ನೀನು ಇವತ್ತೀ ದಕ್ಷ ಕೊಡುವ ಹವಿಸನ್ನ ನೆಕ್ಕುವುದಕ್ಕೆ ಬಂದೇನು ನೀನು ಅಂತಲ್ಲ, ಕೂಡಿರುವಂತಹ ಯಾವೆಲ್ಲ ಸುರವರರು ಇಂತಹ ದುಷ್ಟ ಕೃತ್ಯವಿಗೆ ಸಹಾಯಕರಾದಂತಹ ಯಾವೆಲ್ಲರಿಗೆ ಇಂದೆಲ್ಲ ನಾಳೆ ನಮ್ಮವರು ಶಿಕ್ಷೆಯನ್ನು ಕೊಟ್ಟೆ ಕೊಡ್ತಾರೆ. ನಮ್ಮವರು ಶಿಕ್ಷೆಯನ್ನ ಕೊಟ್ಟೆ ಕೊಡ್ತಾರೆ. ನಮ್ಮವರು ನಮ್ಮವರು ಕೊಟ್ಟೆ ಕೊಡ್ತಾರೆ.
ನನ್ನ ಮಗಳು ನೀನೆಂಬುದನ್ನು ಮರೆಯಬೇಡ.
ನಾನು ಸಾಕು.
ಸಾಕು ನಿನ್ನಿಂದ. ಸಾಕು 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 ನಿನ್ನಿಂದ ದೇಕವಿ ದೇಕೆ ಸುರು ಸುರು ದಕ್ಷ ಮಗಳು.
ಶರೀರ ಬ್ರಹ್ಮನು ಲೋಕ ಜನರು.
ನಿನ್ನಿಂದಾದ ದೇಹ ಇದೇಕೆ ಸುಡು. ತನ್ನ ದೇಹದಲ್ಲಿ ಅರ್ಧ ಭಾಗವನ್ನು ನನಗೆ ಕೊಡುವುದರ ಮೂಲಕವಾಗಿ ಪಿನಾಕಿ ಅರ್ಧ ಶರೀರ, ಅರ್ಧ ನಾರೀಶ್ವರನೆನಿಸಿರುವಂತಹ ನಾನು ನಮ್ಮವರ ಅರ್ಧ ಶರೀರವಾಗಿರುವುದಕ್ಕೆ ಬಯಸ್ತೇನೆ ಹೊರತು ನಿನ್ನ ಮಗಳು, ನಿನ್ನ ಮಗಳು ಸಾಕು ನಿನ್ನಿಂದಾದ ದೇಹ ನಿನ್ನ ಮಗಳೆಂದೆಂಬ ಹೆಮ್ಮೆ ನನಗಿತ್ತು. ನಾನು ಉಬ್ಬಿದ್ದೆ, ಕೊಬ್ಬಿದ್ದೆ, ದಕ್ಷಿಣ ಮಗಳು ಎನ್ಕೊಂಡೆಂಬುದಾಗಿ ಹೇಳಿಕೊಂಡಿದ್ದೆ. ಆದ್ರೆ ಈಗ ಅದಲ್ಲ. ಆದ್ರೆ ಒಂದು ಏನ್ ಮಾಡೋಣ ಹೇಳು? ನಿನ್ನ ಕಣ್ಮುಂದೆ ಕಾಣುತ್ತಿರುವಂತಹ ಈ ಶರೀರ ನನ್ನ ಮಗಳು, ನನ್ನ ಮಗಳು ಒತ್ತಿಟ್ಟು ತೋರಿಸ್ತಾ ಇದೆಯಲ್ಲ, ತೋರಿಸುವುದಕ್ಕೆ ಆ ದೇಹವೇ ಇರಬಾರದು.